Hi all, welcome back to my new vlog. Hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಬಂದು ನಾನು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗ್ದಿದೆ, ಅಡುಗೆ ಕೆಲಸ, ದೇವ್ರ ಪೂಜೆದು ಎಲ್ಲ ಆಲ್ಮೋಸ್ಟ್ ಬೇಸಿಕ್ ಕೆಲಸ ಎಲ್ಲ ಮುಗ್ದಿದೆ. ಇನ್ನು ಅಥರ್ವನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಬೇಕು. ಹಾಗೆ ಬರೋವಾಗ ಸ್ವಲ್ಪ ಹಬ್ಬಕ್ಕೆ ಐಟಮ್ಸ್ನ ತರಬೇಕು. ಅಂದರೆ ಕಳಶಕ್ಕೆ ಹಾಕೋ ಪಂಚಫಲ ಅದು, ಮತ್ತು ಬಳೆ ಬಿಚ್ಚೋಲೆ, ಉಡಿ ತುಂಬಕ್ಕೆ ಅವೆಲ್ಲ ಸ್ವಲ್ಪ ಥಿಂಗ್ಸ್ ತೊಗೋಬೇಕು. ಹಾಗೆ ಆದರೆ ಇವತ್ತು ಹಣ್ಣನ್ನ ತೊಗೊಂಬಿಡೋಣ ಅಂತ. ಇನ್ನು ನಾಳೆ ನಮ್ಮ ಏರಿಯಾದಲ್ಲಿ ಕಾಲಿಡೋಕ್ಕೆ ಆಗಲ್ಲ, ಸಖತ್ ರಶ್ ಇರುತ್ತೆ. ನಾಳೆ ಬರೀ ಬಾಳೆಕಂಬ ಅಂಥದ್ದೊಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಓಕೆ, ಇನ್ನೇನು ಹೊರಡ್ತೀನಿ. ತಿಂಡಿ ಎಲ್ಲ ಆಯಿತು. ತಿಂಡಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಹಾಗೆ ಅಥರ್ವಂಗೂ ಬಾಕ್ಸ್ಗೆ ಅದೇ ಹಾಕ್ಕೊಟ್ಟಿದ್ದೆ. ಇನ್ನು ಅವನು ಪಿಕ್ ಮಾಡಿಕೊಂಡು ಬರೋವಾಗ ಎಲ್ಲ ಥಿಂಗ್ಸ್ ತಂದುಬಿಡೋಣ ಅಂತ. ಯಾಕಂದರೆ ನನಗೆ ಇಲ್ಲಿ ಸ್ವಲ್ಪ ಅಂಗಡಿ ಎಲ್ಲ ಚೂರು ಸ್ವಲ್ಪ ದೂರನೇ ಇದೆ, ಗ್ರಂಥಿಗೆ ಅಂಗಡಿ ಅವೆಲ್ಲ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಜೊತೆನೇ ಹೋಗಬೇಕು ಎಲ್ಲ ತೊಗೊಳಕ್ಕೆ ಐಟಮ್ಸ್ನ. ಆಮೇಲೆ ಒಂದು ಮಧ್ಯಾಹ್ನದ ಮೇಲೆ ಇನ್ನು ಆಫೀಸ್ಗೆ ಹೊರಟ್ಬಿಡ್ತಾರೆ, US shift ಅದು. ಹಾಗಾಗಿ ನನಗೆ ಸಂಜೆನೂ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಏನೇನು ಪಾಸಿಬಲ್ ಥಿಂಗ್ಸ್ ಆಗುತ್ತೋ ಇವತ್ತೆಲ್ಲ ತಂದಿಟ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. So okay, let's go. So ಅಥರ್ವನ್ನ ಕರ್ಕೊಂಬಂದಾಯಿತು. ಅವನಾಗಲೇ ಊಟ ಮಾಡಿ ಮಲಗಿದ್ದಾನೆ. ಸೊ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ನನಗೆ ಕೆಲಸಗಳಾಗುತ್ತೆ. ಇದೇ ಜಾಗದಲ್ಲಿ ನಾನು ವರಮಹಾಲಕ್ಷ್ಮಿ ದೇವಿನ ಕೂಡಿಸೋದು ತುಂಬ ಸಿಂಪಲ್ಲಾಗಿ ಮಾಡ್ತೀನಿ. ಸೀರೆ ಉಡ್ಸೋದ ಪದ್ಧತಿ ಏನೂ ಇಲ್ಲ, ಜಸ್ಟ್ ಕಳಶ ಇಟ್ಟು ಪೂಜೆ ಮಾಡೋದಷ್ಟೆ ಇದೇ ಜಾಗದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ದೇವ್ರ ಮನೇಲಿ ತುಂಬ ಇಕ್ಕಟ್ಟಾಗತ್ತೆ. ನಾನು ಕೂತ್ಬಿಟ್ರೆ ನೈವೇದ್ಯಕ್ಕೆ ಮತ್ತು ಉಡಿ ತುಂಬೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಕೂಡ್ಸೋಣ, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂಡ್ಸೋಣ ಅಂತ ಇಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಓಕೆ, ಇನ್ನು ನಾನು ಕರ್ಕೊಂಬಂದಾಗಲೇ ಹಣ್ಣನ್ನೆಲ್ಲ ತೊಗೊಂಬಂದೆ. ಸೊ 5 ಥರ ಹಣ್ಣು ತಂದ್ಕೊಂಬಿಟ್ಟಿದ್ದೀನಿ. ಮರಸೇಬು, ಮಾವಿನ ಹಣ್ಣು, ಮಾವಿನ ಹಣ್ಣಿದೇನು ಸೀಸನ್ ಇತ್ತು, ಸೊ ಹಾಗಾಗಿ ಮಾವಿನ ಹಣ್ಣು, ಸೇಬು ಮತ್ತು ಸೀಬೆಕಾಯಿ, ದಾಳಿಂಬೆ, 5 ಥರ ಹಣ್ಣು ಇಡಬೇಕಲ್ಲ, ಜೊತೆಗೆ ಬಾಳೆಹಣ್ಣು. ಸೊ ಈ ಥರ ಹಣ್ಣನ್ನ ತಂದ್ಕೊಂಡೆ. ಇದು ನಾನು ಅಮ್ಮ ಶೇರು. ಅಮ್ಮಂಗೂ ಪೂಜೆ, ಅಮ್ಮ ಹೇಳಿದ್ರೆ ಬರೀ ಫೋಟೋ ಪೂಜೆ ಮಾಡ್ತಾರೆ ಅಷ್ಟೇ. ಹಾಗಾಗಿ ಅವ್ರಿಗೂ ಒಂದು 5 ಥರ ಹಣ್ಣು, ನನಗೊಂದು 5 ಥರ ಹಣ್ಣು. ಸೊ ಇಬ್ರಿಗೂ ಇಲ್ಲಿ ತೊಗೊಂಡಿದ್ದೀನಿ. ಇನ್ನು ಮತ್ತೆ ಸ್ವಲ್ಪ ಇದು ಹೇಳಿದಲ್ಲ, ಉಡಿ ತುಂಬೋ ಸಾಮಾನು ಬೇಕಿತ್ತು ಅಂತ, ಅದು ಕೂಡ ತಂದ್ಕೊಂಡಿದ್ದೀನಿ. ಸೊ ಈ ಊದಿನ ಕಡ್ಡಿ ಅಂತೂ ಸ್ಮೆಲ್ ತುಂಬ ಚೆನ್ನಾಗಿದೆ, ಸ್ವರ್ಣ ಚಂಪಾ ಅಂತ. ನಮ್ಮ ತಾಯಿಗೆ ಇದು ಒನ್ ಆಫ್ the favourite ಅಂತ ಹೇಳ್ಬೋದು. ತುಂಬ ಇಷ್ಟಪಡ್ತಾರೆ ಇದು, ಸಂಪಿಗೆ ಹೂವಿನ ಸ್ಮೆಲ್ ಇದು ಅಂತ. ತುಂಬ ಚೆನ್ನಾಗಿದೆ ಇದು. ಸೊ ಹಾಗಾಗಿ ಅವ್ರಿಗೊಂದು ಪ್ಯಾಕೆಟು, ಮತ್ತು ನಾನೊಂದು ಪ್ಯಾಕೆಟ್ ಸೊ ಅದು ತೊಗೊಂಬಂದಿದ್ದೀನಿ. ಇನ್ನು ಅಚ್ಚ ಬೆಲ್ಲ ಬೇಕಲ್ಲ ಉಡಿ ತುಂಬಕ್ಕೆ, ಬೆಲ್ಲ ಒಣಕೊಬ್ಬರಿ ಎಲ್ಲ ಮನೇಲೆ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಇನ್ನು ಪಂಚಫಲ ಹಾಕ್ಬೇಕಲ್ಲ ಕಳಶದೊಳಗೆ ಅದು, ಮತ್ತು ಬಳೆ ಬಿಚ್ಚೋಲೆ. ಸೊ ಅಷ್ಟು ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಇದೆ. ಇನ್ನು ಕೊಡೋಕ್ಕೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಬಾಳೆಹಣ್ಣು ಬೇಕಿತ್ತಲ್ಲ, ಸೊ ಹಾಗಾಗಿ ಅದು ಹಣ್ಣು ಕೂಡ ಅದು ತಂದ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಕಾಯಿ ಮೇಲೆ ತಂದ್ಕೊಂಡೆ, ಯಾಕಂದರೆ ಶುಕ್ರವಾರಕ್ಕಲ್ವ, ಹಾಗಾಗಿ ಇವತ್ತೇ ತಂದ್ಕೊಂತೀನಿ ಬುಧವಾರ. ಸ್ವಲ್ಪ ಕಾಯಿ ಮೇಲೆ ಇದೆ, ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಸೊ ಇದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಪಚ್ಚ ಬಾಳೆಹಣ್ಣು. ಹಾಂ, ಸೊ ಯಾ ಅಷ್ಟೇ. ದೇವ್ರದ್ದು ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನು ಅಕ್ಕಿ ಒಂದು ತೊಗೋಬೇಕು ಮೇಯ್ನ್. ಮನೇಲಿರೋ ಅಕ್ಕಿ ಬಳಸೋದಿಲ್ಲ. ಸೊ ಹೊರಗಡೆನೆ ಮಡ್ಲಕ್ಕಿ ತುಂಬಕ್ಕೆ ಸಪ್ರೇಟಾಗಿ ನಾನು ತಂದ್ಕೊತೀನಿ. ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಮುತ್ತೈದೆಯರು, ಅವ್ರಿಗೋಸ್ಕರ ಈ ಥರ ಈ ಪೀಠ ತೊಗೊಳ್ಳೋಣ ಅಂತ ಒಂದು 6 ಪೀಸ್ ತೊಗೊಂಡಿದ್ದೆ. ಹೋದ ಸತಿನೇ ತೊಗೊಂಡಿದ್ದೆ, ಆ್ಯಕ್ಚುಲಿ ಕೊಡೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಈ ಸತಿ ಆದರೂ ಕೊಡೋಣ ಅಂತ ಈ ಥರ ಪೀಠ ತೊಗೊಂಡಿದ್ದೀನಿ. ಮನೆ ಈ ಥರ ಡಿಸೈನ್ ಇದೆ. ಅವ್ರೇನಾದರೂ ಯೂಸ್ ಆಗುತ್ತೆ ಅವ್ರಿಗೆ ಏನಕ್ಕಾದರೂ, ದೀಪ ಇಡೋಕ್ಕೋ ಅಥವಾ ಚಿಕ್ಕದಾಗಿ ಕಳಶ ಇಡೋಕ್ಕೂ ಬೇಕಾಗುತ್ತೆ. ಸೊ ಹಿಂದಗಡೆ ಈ ಥರ 4 ಸಪೋರ್ಟ್ ಪೀಠ, ಒಂಥರ ರಿಟರ್ನ್ ಗಿಫ್ಟ್ಗೆ ಇದು ಚೆನ್ನಾಗಿದೆ. ವಿತ್ ಬಾಕ್ಸ್ ಬರುತ್ತೆ. ಆಲ್ರೆಡಿ ನನ್ನ ಹತ್ರ ಒಂದು ಪೀಸ್ ಇತ್ತು, ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಮುತ್ತೈದೆಯರಿಗೆ ಕೊಡೋಣ ಎಲ್ಲಡಿಕೆ ಜೊತೆ ಅಂತ ಅಂದ್ಕೊಂಡಿದ್ದೀನಿ. ಈ ಪೀಠದ ಜೊತೆಗೆ ಬ್ಲೌಸ್ ಪೀಸು, ಬಳೆ, ಅರ್ಶಿನ ಕುಂಕುಮದ ಪ್ಯಾಕೆಟು ಅದನ್ನೆಲ್ಲ ಹಾಕಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಬಂದವ್ರಿಗೆ ಕೊಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೋಡಬೇಕು. ಸೊ ಇಷ್ಟೇ ನಂದು ಚಿಕ್ಕ ಶಾಪಿಂಗ್ ಹಬ್ಬಕ್ಕೆ ಅಂತ. ಜಾಸ್ತಿ ಏನು ಇದು ಮಾಡ್ಕೊಂಡಿಲ್ಲ ಈಗ ಸದ್ಯಕ್ಕೆ, ಸ್ವಲ್ಪ ಕಷ್ಟ ಇದೆ. ಹಾಗಾಗಿ ಸಿಂಪಲ್ಲಾಗಿ ಎಷ್ಟು ಬೇಕೋ ಅಷ್ಟು ಶಾಪಿಂಗ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಮಾಡ್ಕೊಂಡಿಲ್ಲ. ಇನ್ನು ಹಬ್ಬಕ್ಕೆ ಸೀರೆ ಸ್ಟಿಚಿಂಗು ಕೊಟ್ಟಿದ್ದೀನಿ, ಇನ್ನೂ ತೊಗೊಂಬಂದಿಲ್ಲ. ಅದು ಏನಿಲ್ಲಪ್ಪ, ಸಿಂಪಲ್ಲಾಗಿ ಹೊಲ್ಸ್ಕೊಂಡಿರೋದು. ಸೊ ಇನ್ನು ಹೂವಿನ ರೇಟು ಸಖತ್ತು ಜಾಸ್ತಿ ಆಗ್ಬಿಟ್ಟಿದೆಯಪ್ಪ. 1/4 kgನೇ 150 ರೂಪಾಯಿ ನಮ್ಮನೆ ಹತ್ರ. 1/4 kg ಶಾವಂತಿಗೆ ಹೂವು, ಮತ್ತು ರೋಸು ಅಷ್ಟೇ, ಅದು 1/4 kg 200 ರೂಪಾಯಿ. ಹಬ್ಬದ ಸೀಸನ್ ಅಂತಂದರೆ ಗೊತ್ತೇ ಇರುತ್ತೆ. ಮಾರ್ಕೆಟಿಗೆ ಹೋಗೋಣ ಅಂದರೆ ಅಲ್ಲಿ ಕಾಲಿಡೋಕ್ಕೆ ಆಗಲ್ಲ ಅಂತಿದ್ರು ಹೂವು ಮಾರೋರೇನೆ. ಸೊ ಮಧ್ಯರಾತ್ರಿ 2 ಗಂಟೆಯಿಂದನೇ ಅಲ್ಲಿ ಶುರು ಆಗಿತ್ತು ಶಾಪಿಂಗು, ಸಖತ್ ಕ್ರೌಡ್ ಇತ್ತು. ಹಾಗಾಗಿ ಅಲ್ಲಿ ಮಾರ್ಕೆಟಿಗೆ ಹೋಗೋಕ್ಕೆ ತುಂಬ ಕಷ್ಟ ಆಗೋದು ನಿಮಗೆ ಅಂತ ನನಗೆ ಹೇಳ್ತಾಯಿದ್ರು. ಸೊ ಹಾಗಾಗಿ ಅಲ್ಲೇ ಮನೆ ಹತ್ರನೇ ತೊಗೊಂಡೆ.
ಮನೆ ಹತ್ರ ಇನ್ನೂ ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ, ಬಟ್ ಮಾರ್ಕೆಟ್ ಹೋಗೋದೇನಿಲ್ಲ, ಅಥರ್ವನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ, ಅವನು ಎಲ್ಲಿ ಬಿಟ್ಟು ಹೋಗೋದು. ಸೊ ಹಾಗಾಗಿ ಮನೆ ಹತ್ರನೇ ತೊಗೊಂಡೆ. ಹೋದರೆ ಯಪ್ಪ ಸಖತ್ತು ಕ್ರೌಡು, ನಾವು ಹೋಗೋದು ಬೇಡ, ಅವರೇ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಮಾರ್ಕೆಟಿಗೆ ಹೋಗಲಿಲ್ಲ ಈ ಸತಿ. ಪ್ರತಿ ವರ್ಷ ಹೋಗ್ತಿದ್ದೆ ಆ್ಯಕ್ಚುಲಿ ಮಾರ್ಕೆಟ್ಗೆ ಹೂವನ್ನೇ ತರೋಕ್ಕೆ, ಬಾಳೆ ಕಂಬ, ಮಾವಿನ ಸೊಪ್ಪು ಎಲ್ಲ ಅಲ್ಲೇ ತಂದ್ಬಿಡ್ತಿದ್ದೆ. ಬಟ್ ಈ ಸತಿ ಆಗಲಿಲ್ಲ. ಇವನಿಗೆ ಸ್ಕೂಲು 12:30ಗೆ ಮುಗ್ದೋಗ್ಬಿಡತ್ತೆ. ಸೊ ನನಗೆ ಹೋಗಿ ಬರೋದಕ್ಕೆ ಟೈಮ್ ಆಗುತ್ತೆ, ಹಾಗಾಗಿ ಹೋಗಲಿಲ್ಲ. ಇನ್ನು ಹಾಗಾಗಿ ಮನೆ ಹತ್ರನೇ ಹೂವು ತೊಗೊಂಡಿದ್ದಾಯ್ತು ನಾನು. ಇನ್ನು ಓಲೆ ಬಂದು ಜುಮ್ಕಿ ಹಾಕೋಣ ಅಂತ. ತುಂಬ ವರ್ಷನೇ ಆಗೋಗ್ಬಿಡುತ್ತೆ, ತುಂಬ ವರ್ಷಗಳೇ ನಾನು ಜುಮ್ಕಿ ಹಾಕಿ. ಇದು ಮದುವೆಗೆ ಮಾಡಿಸ್ಕೊಟ್ಟಿದ್ದು ಆಯಿತಾ. ಅಮ್ಮಮ್ಮ ಅಂದ್ರೆ ಒಂದು 2-3 ಸತಿ ಹಾಕಿದ್ನೇನೋ ಅಷ್ಟೇ, ನಾನು ಜಾಸ್ತಿ ಹಾಕಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಹಬ್ಬಕ್ಕಾದ್ರೂ ಹಾಕ್ಕೊಳ್ಳೋಣ ಅಂತ ಇದು ಮಾಡಿದ್ದು. ಇದು ಬಂದೊಂದು 12 ಗ್ರಾಮ್ ಇದೆ. ಈ ಥರ ಇದೆ ಜುಮ್ಕಿ. ಭಾರ ಇದೆ ಸಖತ್ತು. ತುಂಬ ಮದುವೆಲಿ ಆಗಿದ್ದು, 10 ವರ್ಷ ಆಯಿತು ಮಾಡಿಸಿದ್ದು. ಚೆನ್ನಾಗಿದೆಯಾ? ಇದು ಮೋಹನ್ ಸೆಲೆಕ್ಟ್ ಮಾಡಿದ್ದು ಡಿಸೈನು, ನನ್ನ ಹಸ್ಬೆಂಡು. ಈ ಥರ ಈ ಬಾಕ್ಸ್ಗೆ ಹಾಕಿ ತೋರಿಸ್ತೀನಿ ಡಿಸೈನ್ ಚೆನ್ನಾಗಿ. ಬರೀ ಮುತ್ತು ಮತ್ತು ಕೆಂಪು ದಾಳಿಂಬ್ರೆ ಕಲರ್ ಕಲ್ಲು ಅಂತಾರಲ್ಲ, ಅದು ಹಾಕಿ ಮಾಡಿಸಿ. ಅದಕ್ಕೆ ಇದನ್ನು ಹಾಕೊಳ್ಳೋಣ ಹಬ್ಬಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರ ಮನೆ ಕಡೆಯಿಂದ ಒಂದು ಮಾಂಗಲ್ಯದ ಸರ ಜುಮ್ಕಿ ಕೊಟ್ಟಿದ್ರು. ಸೊ ಅದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಆಯಿತು, ಅಥರ್ವನು ಮಲಗಿದ್ದಾನೆ. ಇನ್ನೇನು ಸಂಜೆ ಅಪ್ಪ ಬರ್ತಾರೆ. ಇವತ್ತು ಅಮ್ಮ ಗೌರಿ ಬಾಗ್ನ ಕೊಡೋಕ್ಕೆ ಇವತ್ತು ಒಳ್ಳೆ ದಿವಸ ಅಂತ ಹೇಳಿದ್ದಾರೆ, ಅದಕ್ಕೆ ಅರ್ಶಿನ ಹೋಮಕ್ಕೆ ಕರೆದಿದ್ದಾರೆ, ಅಲ್ಲಿಗೆ ಹೋಗಬೇಕು. ಸೊ ಅವ್ನು ಎದ್ದ ಮೇಲೆ ಅವನನ್ನು ರೆಡಿ ಮಾಡಿ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಅಮ್ಮ ಮನೆಗೆ ಹೊರಡ್ತೀನಿ. ಅಮ್ಮ ಮನೆ ಮಾಡಿ ಮೇಲೇ ಅಕ್ಕನೂ ಇರೋದು, ನಮ್ಮ ಅಕ್ಕ. ಸೊ ಹಾಗೆ ಇಬ್ಬರೂ ಅರ್ಶಿನ ಕರೆದಿದ್ದಾರೆ, ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿ ಜಸ್ಟ್ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೋತೀನಿ ಅಷ್ಟೇ. ಅಪ್ಪ ಅಮ್ಮನ ತೋರಿಸ್ತೀನಿ ಈ ವಿಡಿಯೋದಲ್ಲಿ ಫಸ್ಟ್ ಟೈಮು. ಹಾಗೆ ಅಕ್ಕ ಮತ್ತು ಅಕ್ಕನ ಮಕ್ಕಳು ನೋಡೋಣ, ಮಾತಾಡ್ಸೋಕ್ಕಾದರೆ ಅದರದ್ದು ರೆಕಾರ್ಡ್ ಮಾಡ್ಕೋತೀನಿ, ಇಲ್ಲ ಜಸ್ಟ್ ಕ್ಲಿಪ್ಪಿಂಗ್ಸ್ ತಗೋತೀನಿ ಅಷ್ಟೆ. ಓಕೆ, ಇನ್ನು ಅಪ್ಪನೂ ಬಂದರು. ಅವರು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬರ್ತಾ ಆನ್ the way ನನ್ನನ್ನು ಮತ್ತು ಅಥರ್ವನ್ನ ಪಿಕ್ ಮಾಡಿದ್ದು. ಸೊ ಆಲ್ರೆಡಿ ಮಳೆ ಶುರು ಆಗಿತ್ತು. ಅವರು ಫುಲ್ಲು ಸುಸ್ತಾಗ್ಬಿಟ್ಟಿದ್ರು ಪಾಪ. ಸಖತ್ತು ಟ್ರಾಫಿಕ್ಕು, ಎಲ್ಲ ಕಡೆನೂ ತುಂಬ ಟ್ರಾಫಿಕ್ ಇತ್ತು. ಸೊ ಹಾಗಾಗಿ ಅವ್ರಿಗೂ ಪಾಪ ಲೇಟ್ ಆಯಿತು. ಇನ್ನು ಅಥರ್ವ ನನ್ನ ಜೊತೆ ಕೂತ್ಕೊಳ್ಳಂದ್ರೆ ಹೋಗಿ ಹಿಂದೆಗಡೆ ಕೂತ್ಬಿಟ್ಟಿದ್ದಾನೆ. ಅವ್ನಿಗಲ್ಲಿ ಕೂತ್ಕೊಳ್ಳೋಕೆ ತುಂಬ ಇಷ್ಟ. ಆ್ಯಕ್ಚುಲಿ ನಾನು ನಮ್ಮ ಅಕ್ಕನೂ ಅಷ್ಟೇ ಚಿಕ್ಕ ವಯಸ್ಸಲ್ಲಿದ್ದಾಗ ಅಲ್ಲಿ ಕೂತ್ಕೊಂಡ್ಬಿಡ್ತಾ ಇದ್ವಿ. ಸೊ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನನಗೊಂಥರ ರೀಕಾಲ್ ಆಯಿತು. ಖುಷಿ ಆಗುತ್ತೆ ಇವನು ಈ ಥರ <laughs> ಕೂತ್ಕೊಂಡಿದ್ದು ನೋಡಿ. ಸೊ ಇನ್ನು ಅಮ್ಮ ಮನೆಗೆ ಹೋಗಿ ಅಲ್ಲೇ ಅಥರ್ವಂಗೂ ಊಟ ಅದು ಮಾಡಿಸ್ಕೊಂಡು, ಹಾಗೆ ನಾನು ಅಲ್ಲೇ ಊಟ ಮಾಡಿಕೊಂಡು ಹೊರಡಬೇಕಾಯ್ತು. ಇನ್ನು ಮೇಲ್ಗಡೆ ಅಕ್ಕ ಇದ್ದಾಳಲ್ಲ, ಅವಳ ಮನೆಗೂ ಹೋಗಿ ಕುಂಕುಮ ಅದು ತಗೊಂಡು ಬಂದೆ. ಸೊ ಇನ್ನು ಅಮ್ಮ ನಾ ಹೊರಡ್ತೀನಿ, ಮಳೆ ಆಗಲಿ ಶುರು ಆಗ್ಬಿಟ್ಟಿತ್ತು. ಅಮ್ಮಂಗೆ ಹೇಳಿ ಹೊರಟು ಇನ್ನು ಅಥರ್ವನ್ನ ಕರ್ಕೊಂಡು ಹೋಗ್ಬೇಕು. ಮಾರನೇ ದಿವಸ ಸ್ಕೂಲ್ ಇದೆಯಲ್ಲ, ಸೊ ನಿದ್ದೆ ಮಾಡಿ ಬಂದ್ಬಿಟ್ಟಿತ್ತು ಅವ್ನಿಗಾಗಲೇ. ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಫ್ಯಾಮಿಲೀಸ್ಗೆ, ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Tata, bye bye, take care.